ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕನ್ನಡ ರ್ಯಾಪರ್ ಗೋಪಾಲ್ ಮಹಾರಾಜ್. ನಾನಿವತ್ತು ಧನಂಜಯ್ ನಾಗಸಾಧು ಅವರ ಜೊತೆಗಿದ್ದೀನಿ. ಕಣಿವೆ ಸಿದ್ದಗೇರಿ ಬೆಟ್ಟದಲ್ಲಿದ್ದೀನಿ.
ಕದಂಬರ ಆಳ್ವಿಕೆ ಮಾಡೋದಿತ್ತು ಅಂತ ಗೊತ್ತು. ಕದಂಬರ ಆಳ್ವಿಕೆ ಇತ್ತು.
ಈ ಕಂಬದಲ್ಲಿ ಜ್ಯೋತಿ ಹಚ್ಚಿದ್ರೆ ಅಲ್ಲಿ ಕೆಳಗಡೆ ಇರ್ತಕ್ಕಂಥ ದೇವಸ್ಥಾನದಲ್ಲಿ ಬೆಳಕು ಮೂಡುತ್ತೆ ಅಂತ ಹೇಳ್ತಾ ಇದ್ದಾರೆ.
ರಟ್ಟಿಹಳ್ಳಿಯಲ್ಲಿ ಕದಂಬೇಶ್ವರ ದೇವಸ್ಥಾನ ಇದೆ, ಅದು ಗ್ರಾಮ ಠಾಣ ಅಂತ ಇತ್ತು. ಅದ್ರದ್ದ ಉಪಗ್ರಾಮ ಠಾಣ ಕಣಿವೆ ಸಿದ್ಧಗೇರಿ.
ಇದೇ ಕಂಬದಲ್ಲಿ ಜ್ಯೋತಿ ಹಚ್ಚಬೇಕು.
ಮತ್ತೆ ಇದು ಬಿಟ್ರೆ ಅವ್ರದ್ದು ಆಳ್ವಿಕೆ ಎಲ್ಲಿ ಶಿರಾಳಕೊಪ್ಪದ ಬಳ್ಳಿಗಾವಿ.
ನೋಡಿ, ಇದೇ ಕಂಬ ಅದು.
ಶಿವಾಯ ನಮಃ ಓಂ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ.
ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಕನ್ನಡ ರ್ಯಾಪರ್ ಗೋಪಾಲ್ ಮಹಾರಾಜ್. ನಾನಿವತ್ತು ಶ್ರೀ ಕಣಿವೆ ಸಿದ್ದೇಶ್ವರ ಕ್ಷೇತ್ರದಲ್ಲಿದ್ದೀನಿ. ಬೆಟ್ಟ ಹತ್ತುತ್ತಾ ಇದ್ದೀವಿ. ಆ ಬೆಟ್ಟದ ಮೇಲೆ ದೀಪ ಹಚ್ಚಿದ್ರೆ ಅಲ್ಲಿ ಬೆಳಕು ಕಾಣುತ್ತಂತೆ. ಆ ಬೆಟ್ಟಕ್ಕೆ ನಾನು ಗುರುಗಳ ಜೊತೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಸ್ನೇಹಿತರೆ, ಬೆಟ್ಟ ಸಿಕ್ಕಾಪಟ್ಟೆ ಕಷ್ಟ ಹತ್ತೋದು, ಯಾಕೆಂದರೆ ದಾರಿ ಇಲ್ಲ, ಹಂಗಾಗಿ ತುಂಬ ಕಷ್ಟ. ಅಯ್ಯಪ್ಪ.
ನಮ್ಮ ಸಿದ್ಧಾರೂಢರು ತಲೆ ಜೊತೆ ಕುತ್ಕೊಂಡ್ರೆ ಈ ಜ್ಯೋತಿ ತಂತಾನೆ ಎತ್ಕೊಳ್ಳೋದಪ್ಪ. ಒಳಗಡೆ ಗವಿಲಿ ಕುತ್ಕೊಂಡಾಗ ಅದಕ್ಕೆ ಒಳಗಡೆ ಜ್ಯೋತಿ ಅನ್ನೋದು. ಅವ್ರಿಗೆ ಅಗ್ನಿತತ್ವ ಯಾರು ನಮ್ಮ ಸಿದ್ಧಾರೂಢರು ನೋಡೋಕ್ ಮಾತ್ರ ಸಾಫ್ಟ್ ಅಷ್ಟೇ, ಅಂತ ಫೈರಿಂಗ್ ಮನುಷ್ಯ ಯಾರಪ್ಪ ಸಿದ್ಧಾರೂಢರು. ಕೆಳಗಡೆ ಗವಿಲ ಜಪಕ್ಕೆ ಅಂತ ಕುತ್ಕೊಂಡ್ರೆ ಇಲ್ಲಿ ಮೇಲ್ಗಡೆ ಜ್ಯೋತಿ ಎತ್ಕೊಳ್ಳೋದು. ಅವ್ರಲ್ಲಿ ಒಳಗಡೆ ಧ್ಯಾನಕ್ಕೆ ಹೋದ್ರೆ ಇಲ್ಲಿ ಮೇಲ್ಗಡೆ ಜ್ಯೋತಿ. ನಾವಿಲ್ಲ ಹಚ್ಚಿ ನಾವ್ ಅಲ್ಲಿ ಕುತ್ಕೊಂಡು ಪಾಪ ಇವತ್ತು ನಾನು ಹಿಂಗಿರೋದು. ನಾ ಖಂಡಿತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ನಂದು ಯಾವ್ದೋ ಊರಲ್ಲಿ ನಂದು ಯಾವ್ದೋ ಇದಲ್ಲಪ್ಪ, ನಮ್ಮ ಅತ್ತೆ ಮನೆ ಎಲ್ಲ ಇದ್ದಾನೆ, ನಮ್ಮ ಮನೆ ಹಿಂಗಂತ ಹಂಗಂತ ಅಂತ ಹೇಳಕ ಪ್ರಪಂಚನ ನೋಡ್ತಾ ಇತ್ತು ಗೊತ್ತು ಜ್ಯೋತಿ ಅಂದ್ರೆ ಏನಂತ. ಏನಪ್ಪ ಎಷ್ಟು ಮಂದಿ ಹುಡುಕ್ತಾರಪ್ಪ, ಎಲ್ಲೈತೆ ಜ್ಯೋತಿ ಇದು, ಎಲ್ಲೈತೆ ಜ್ಯೋತಿ ಇದು. ಅಲ್ವೇನೆಯ ಪುಣ್ಯವಂತರು ನೀವು, ಇಂಥ ಕ್ಷೇತ್ರದಲ್ಲಿ ಹುಟ್ಟಿದಿರಿ, ಇಂಥ ಒಂದು ಇದರಲ್ಲಿ ಅಜ್ಜನ್ಗೆ ಒಂದು ಸೇವೆ ಮಾಡೋಂಥ ಭಾಗ್ಯ ಇದೆ ನಿಮ್ಗೆ.
ಎಲ್ಲ ನಿಮ್ಮ ಆಶೀರ್ವಾದ ರೀ, ನಿಮ್ಮ ಆಶೀರ್ವಾದ.
ಬಹಳ ಒಳ್ಳೇದಾಗುತ್ತಪ್ಪ, ಮಾಡ್ರಿ.
ಅಜ್ಜಾರ್ ಇರೋದಕ್ಕೊಂದು ಹುರ್ಮತ್ನಾಗ ಹತ್ತಾಕ್ತಾವ ಅಷ್ಟೇ. ಅಜ್ಜಾರ್ ಇಲ್ಲ ಅಂದ್ರೆ ಯಾರು?
ಇಷ್ಟಕ್ಕೊಂದು ಜನ ಎಲ್ಲಿ ಬರ್ತದ್ರಿ? ಯಾರೋ ಒಬ್ರಿಬ್ರು ದೀಪ ಹಚ್ಚೋದು.
ಆಯಾಸ ಉಸಿರು ಅನ್ನೋದು ಪ್ರತಿಯೊಬ್ಬ ಯಪ್ಪ
ಈ ದೀಪ್ ಮರಿ ಕಂಬ ಇದು ಜಕಣಾಚಾರ್ಯಗಳು ಕಟ್ಟಿದಾರ ಅಂತ ಹೇಳ್ತಾರೆ. ಜಕಣಾಚಾರ್ಯಗಳು ಒಂದೇ ರಾತ್ರಿಯಲ್ಲಿ ಕಟ್ಟಿದಾರ ಅಂತ ಹೇಳ್ತಾರಲ್ಲ, ಅದು ಗುಡಿನ ದೇವಸ್ಥಾನ, ಅದು ಸತ್ಯ ಗುರುಗಳೇ?
ಹೌದು ಇದೆ.
ಮತ್ತೆ ಈ ದೀಪ ಕಂಬ ಇಲ್ಲಿ ತನಕ ಹೆಂಗ್ ಬಂತು?
ಅದು ಬೇರೆದದು, ಅದು ಸೃಷ್ಟಿ ಮೂಲ ನೀನ್ ಯಾಕೆ ಎದುರ್ತೀಯ?
ಅಲ್ಲ ಕೇಳಿದ್ವಿ ಗುರುಗಳ, ತಿಳ್ಕನ ಆಸಕ್ತಿಯಿಂದ.
ಇದೇಗೆ ಅಂತಂದ್ರಪ್ಪ, ಆದಿ ಅನ್ನೋದು ಯಾವಾಗ ಸ್ಟಾರ್ಟ್ ಆಯ್ತು ಅವಾಗ ಹಾಕಿರೋ ಕಂಬ ಇದೆ ಯಾವತ್ತೂ ಅಷ್ಟೇಪ್ಪ ಇದು. ಆಕ್ಚುಲಿ ಇನ್ನೊಂದೇನಂತಂದ್ರೆ ಅಲ್ಲಿ ನಾವು ಅಲ್ಲಿ ಮೇಲ್ಗಡೆ ಅಕ್ಮಾದೇವ್ರದ್ದು ಇದಿತ್ತಪ್ಪ ಮೂರ್ತಿ, ಏನಾಯ್ತು
ಐತೆ
ಐತ್ರಿ ಅಜ್ಜ, ಅಲ್ಲಿ ಐತೆ ಮೇಲ್ಗಡೆ
ಅದೆಲ್ಲ?
ಮೇಲ್ಗಡೆ ಐತೆ ಸರ್, ಇವತ್ತು ನೈಟ್ ಹೋಗೋಣ.
ಸಿದ್ದೇಶ್ವರ ದೇವಸ್ಥಾನ ಮೇಲ್ಗಡೆ ಮೆಟ್ಲತ್ತಿ.
ಏ ಹೋಗಿದ್ರ ನಿನ್ನೆ ಹೋಗಿದ್ರ
ಒಳಗಡೆ ಐತ್ರಿ
ಹಾ ಹ್ಞೂ ಹೋಗಿದ್ದೆ ಮೇಲೆ ಹೋಗಿದ್ದೆ.
ನಿನ್ನೆ ಆ ಜಾಗಕ್ಕೆ ಹೋಗಿದ್ದ ನೀನು?
ಬಟ್ ಇವರು ಡಂಗನಾಚಾರ್ಯ ಇವ್ರದ್ದು ಮಾತ್ರ ಆಯ್ತಪ್ಪ.
ಅಂತರ್ಗಂಗಿ ಅಂತ ಐತೆ ಸರ್, ಅಂತರ್ಗಂಗಿ ಅಂತ ಗುಡ್ದಾಗ ಆ ಕಡೆ ಹೋಗ್ಬೇಕು, ಎಲ್ಲಿ ಹೋಗಿಲ್ಲ ಸರ್ ನೀನು?
ಹಾ ಆಹಾ, ಅಂತರ್ಗಂಗೆ ಎಲ್ಲ ಹೋಗಿದ್ವಿ ನಾವು.
ಅಕ್ಕ ಮಾದೇವಕ್ಕನ ಗುಡಿಗೆ ಹೋಗಿದ್ದೆ ಸರ್ ನಿನ್ನೆ ರಾತ್ರಿ ಹೋಗಿದ್ವಲ್ಲ ಸರ್. ಅಲ್ಲೇ ಅಮ್ಮ.
ಅದು ನಾ ಅಲ್ಲೇ ಹೇಳ್ತಿರೋದಪ್ಪ.
ಹಾಂ ಸರ್, ಅಲ್ಲಿ ಇದು ಬೋನ್ ಐತಲ್ಲ ಸರ್, ಅಲ್ಲಿ ಅಲ್ಲೆಲ್ಲ ತೋರಿಸಿದಲ್ಲ ಸರ್ ನಿನ್ನೆ ನೀವು.
ಐತ್ರಿ ಅದ್ರ ಐತೆ.
ನೋಡಪ್ಪ, ಈಗ ನೀನು ಹೇಳ್ತಿದ್ಯಾ ಹೆಂಗೆ ಅಂದ್ರೆ ಎಷ್ಟನೇ ಶತಮಾನ ಇದು?
12ನೇ ಶತಮಾನ, 21 ಶತಮಾನ.
21ನೇ ಶತಮಾನ.
21.
12 ತಲೆ ಮೇಲೆ ಬರ್ತೀನಿ ನಿನಗೆ.
ಹಾ ಹಾ 12 ಅಂತೀರಿ, 21.
21ನೇ ಶತಮಾನ. ಅಂತ ಕಾಲದಲ್ಲಿ, ಅಂದ ಕಾಲത്തിൽ ಅಂತ ಮಹಾ ಅಲ್ಲಮ ಪ್ರಭುಗಳು, ಅಂತ ಏನದು ಸಾಧ್ವಿ ಶಿವಶರಣೆ ಅಕ್ಕಮಹಾದೇವಿಯವರು ಏನಪ್ಪ ಜಪ ಮಾಡಿದಂತ ಜಾಗ ಇದು.
ಎಷ್ಟೋ ಬುದ್ಧಿ ನೀವು ಈಗ ಅದ್ರ ಬಗ್ಗೆ ಕೆಲವು ದೇವಸ್ಥಾನಗಳ ಬಗ್ಗೆ ಹೇಳ್ದಾಗಿಂದ ಮುಚ್ಚೋಗಿರೋ ದೇವಸ್ಥಾನಗಳು ಎಷ್ಟೋ ಜೀರ್ಣೋದ್ಧಾರ ಆಗ್ಯಾವೆ, ಅದು ನಮಗೆ ಖುಷಿ ಆಗ್ತಿರೋದು
ಅದ್ರ ಅರ್ನಿಗಟ್ಟು ಬಂದ್ಬಿಡು ಮ್ಯಾಕ ಹಂಗ. ಅದು
ನಮ್
ಇಲ್ಲೆಲ್ಲ ಅಂತಂದ್ರೆ.
ಮಾತ್ರ ನಿಜ
ಸನಾತನ ಯಾರೋ ಹೇಳಿದ್ದ ಸರ್, ಈ ಇತಿಹಾಸ ವಾಪಸ್ ಬರಲ್ಲ ಅಂತ. ಯಾಕೆ ಬರ್ತಿಲ್ಲ? ನೀವ್ ಮನ್ಸ್ ಮಾಡಿದ್ರೆ ಎಲ್ಲ ಬರುತ್ತಪ್ಪ. ಈಗ ನೀವ್ ಮನ್ಸ್ ಮಾಡಿದ್ಕೆ ತಾನೇ ದೀಪ ಹಚ್ಚಕ್ ಹೋಗ್ತಾರದು.
ಅಲ್ಲ, ಇತಿಹಾಸ ವಾಪಸ್ ಬರುತ್ತೆ ಗುರುಗಳೇ, ಬಟ್ ನಿಮ್ಮಂತ
ಇದು ಒಂದು ಇತಿಹಾಸ. ಇದು ಏನು, ಇದು ಇತಿಹಾಸ ಅಪ್ಪ. ಅರ್ಥ ಆಗ್ತಿದ್ಯಾ?
ಶಿವಾಯ ನಮಃ ಬಾ
ನಾವ್ ಹತ್ತಲಿಲ್ಲ, ನಾವೇ ಹಚ್ಚಿ ದೀಪ ಹತ್ತಲಿಲ್ಲ ಅಂತಂದ್ರೆ ಇತಿಹಾಸ ಹೆಂಗ್ ಬರುತ್ತೆ?
ಅಲ್ಲಿಗಲ್ಲಿಗೆ
ಗೌಡ್ರು ಬಂದ್ರ
100
ಮುಚ್ಚೋಗ್ಬಿಡಂಗಾಗತ್ತೆ ಅಂತ.
ಬರೀ ಪುಸ್ತಕ ಹೋದ್ರೆ ಆಗಲ್ಲ ಪಾಪ.
X100 Vivo.
ನಾನು ಅದನ್ನ ಹತ್ತಿ ಮೇಲ್ಗಡೆ ದೀಪ ಹಚ್ಚಿದಾಗ ಅದ್ ನಿಂಗೆ ತುಂಬಾ ಗೊತ್ತಾಗುತ್ತೆ.
ಏನ್ರ ಅಣ್ಣ
ಕರೆಕ್ಟ್ ಏನಪ್ಪ?
ಮಂಜಪ್ಪ ಬಾರಪ್ಪ.
ಎಲ್ಲಿವರೆಗೂ ನೀನ್ ಪುಸ್ತಕದಲ್ಲಿ ನೋಡ್ತಾ ಇರ್ತೀಯ, ಹೌದಂತೆ, ಆ ಕಣಿವೆ ಸಿದ್ಧಗೇರಿ ಅಂತೆ, ಅವ್ರ ಕಂಬ ಐತಂತೆ, ಹಿಂಗ್ ದೀಪ ಹಚ್ತಾರಂತೆ, ಇಷ್ಟೇ ಗೊತ್ತಿರುತ್ತೆ ನಿನಗೆ.
ಬಂದಿ ಬಾ, ಸರಿಯಾಗಿ ಬಂದವು. ಏ ಬಂತ್ ಬಾ, ಇಲ್ಲೇ ಐತದೆ ಕಾಣ್ತತಿ.
When you feel it, ನೋಡು ಈ ಫೀಲಿಂಗ್ ಹೆಂಗಿದೆ.
ಅದ್ಭುತ.
ಶಿವ ಗುರುನಾಥ.
ನಿಧಾನ ನಿಧಾನ. ಹಾ ಬರ್ರಿ, ಇಲ್ಲೇ ಐತ್ ಬಂದ.
ಹುಡುಗ.
ಗುರುವೇ ನಿನ್ನರಿಯದೆ ನಾ ಮರವಿನಲ್ಲಿ ಮಾಲಾಗಿದ್ದೇನೆ. ಗುರುವೇ ನಿನ್ನರಿಯದೆ ಪಾರ್ವತಿ ನೀನಾದೆ ಪರಶಿವ ನೀನಾದೆ. ಪಾರ್ವತಿ ನೀನಾದೆ ಪರಶಿವ ನೀನಾದೆ. ಪಾರ್ವತಿ.
ಅಲ್ಲಿ ಮಮ್ಮ ಅದ್ನ ಇಡ್ಬೇಕಲ್ಲ. ಅಣ್ಣ ಅದ್ ನನ್ ಬಿಟ್ಟಿನ. ಏ ಅಲ್ಲಣ್ಣ, ಅದ್ನ ಸಿಂಗಲ್ ಇಡ್ಬೇಕಣ್ಣ ಅಂದ್ರು. ಅದ್ ಕಟ್ಟಿದ್ದೈತಣ್ಣ.
ಮಾರ್ಗಂ ಗಜಾನನಂ ಏಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ.
ಅವು ಇಲ್ಲ ಅಂತ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಆಯ್ತಾಯ್ತ್ರಿ, ಸಮಾಧಾನ, ಗಲಾಟೆ ಮಾಡ್ಬೇಡಿ.
ಅತಿಕ್ರೂರ ಮಹಾಕಾಯ ಕಲ್ಪಾಂತಹನೋಪಮಾ ಭೈರವಾಯ ನಮಸ್ತುಭ್ಯಂ ಅನುಜ್ಞಾಂ ದೇಹಿ ಮೇ ಪ್ರಭೋ. ಗುರುದೇವೋ ಮಹಾದೇವೋ ಗುರುದೇವೋ ಸದಾಶಿವಃ ಗುರುದೇವಾತ್ ಪರಂ ನಾಸ್ತಿ ತಸ್ಮೈ ಶ್ರೀ ಸದ್ಗುರುನಾಥ ಸಿದ್ಧಾರೂಢ ಪಾದಾರವಿಂದವೇ ನಮಃ. ಓಂ.
ಲಾಸ್ಟ್ ಮಟ್ಕಿಂತ ಕಡಿಮೆ ಯಾವ್ದು ಐತಿ ಲಾಸ್ಟ್ ಪ್ರೈಸ್? ಟೋಟಲ್ ನಾನು ಕೇಳ್ತ ಲಾಸ್ಟ್ ಪ್ರೈಸ್ ಯಾವ್ದು ಐತಿ? ಕ್ವಾಲಿಟಿ ಕಡಿಮೆ ಇದ್ರೆ ನಡೀತದೆ. ಹೌದಾ? ಹ್ಞೂ, ಸರಿ, ನಾನು ಕಾಲ್ ಬ್ಯಾಕ್ ಮಾಡ್ತೀನಿ.
ಅವ್ರದ್ದು ರಾಜ್ಯ.
ಗುರುರಾಜಿರಾಜಾಯ ಪರಿಭೂತದೇಹಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶ್ರೀ ವಿಶ್ವರಾಧ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಭವಮಂಗಲಾಂಗಾಯ ಮಂಗಲಂ ಶಿವ ಶಿವಲಿಂಗ.
की बोलो जगद्गुरु गुरुनाथ महाराज की, गणेश सिद्धेश्वर महाराज की जय। जय नमः पार्वती पते।
ಅವ್ರದ್ದು ರಾಜ್ಯ.
महाराज की, गुरुनाथ महाराज की, कणवे सिद्धेश्वर महाराज की, दुर्गा माता की, सनातन धर्म की, गो माता की, सकल साधु सद्गुरु संत महाराज की। सांब जय नमः पार्वती।
ಶಿವ ಹರ ಹರ ಮಹಾದೇವ.